ಶ್ರೀ ಸಿ.ಬಿ. ನರಸಿಂಹಸ್ವಾಮಿ ಕಲಾಸಂಘ ಇರಕಸಂದ್ರ ತುಮಕೂರು ಇವರ ವತಿಯಿಂದ ದಿನಾಂಕ 11.08.2024ರ ಭಾನುವಾರದಂದು ತುಮಕೂರು ನಗರದ ಗುಬ್ಬಿ ವೀರಣ್ಣ ರಂಗಮಂದಿರದಲ್ಲಿ ಹಿರಿಯ ರಂಗಭೂಮಿಯ ಕಲಾವಿದರು, ಕಲಾ ಪ್ರೋತ್ಸಾಹಕರು, ಸಂಘಟನೆಯ ಚತುರ ಸ್ನೇಹಜೀವಿ ದಿವಂಗತ ಎನ್ ಜಗನ್ನಾಥ್ರವರ ಮೊದಲನೇ ವರ್ಷದ ಪುಣ್ಯ ಸ್ಮರಣೆಯ ಅಂಗವಾಗಿ ಹೆಸರಾಂತ ಹಿರಿಯ ಸಂಗೀತ ನಿರ್ದೇಶಕರಾದ IL ರಂಗಸ್ವಾಮಯ್ಯನವರ ಸುಪುತ್ರ IR ವಿಶ್ವನಾಥ್ರವರ ಸಂಗೀತ ನಿರ್ದೇಶನದಲ್ಲಿ ಶ್ರೀಕೃಷ್ಣ ಸಂಧಾನ ಅಥವಾ ಭಗವದ್ಗೀತೆ ಎಂಬ ಸುಂದರ ಪೌರಾಣಿಕ ನಾಟಕವನ್ನು ಪ್ರದರ್ಶನ ಮಾಡುತ್ತಿದ್ದು, ನಾಡಿನ ಎಲ್ಲ ರಂಗಭೂಮಿಯ ಕಲಾವಿದರು ಹಾಗೂ ಎನ್ ಜಗನ್ನಾಥ್ರವರ ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವ ಮೂಲಕ ಜಗನ್ನಾಥ್ರವರ ಆತ್ಮಕ್ಕೆ ಶಾಂತಿ ಕೋರುವ ಮೂಲಕ ಇಲ್ಲಿ ಅಭಿನಯಿಸುತ್ತಿರುವ ಕಲಾವಿದರನ್ನು ಪ್ರೋತ್ಸಾಹಿಸಬೇಕೆಂದು ಶ್ರೀ ಸಿ.ಬಿ. ನರಸಿಂಹಸ್ವಾಮಿ ಕಲಾ ಸಂಘದ ಎಲ್ಲ ಸದಸ್ಯರು ನಾಡಿನ ಸಮಸ್ತ ಕಲಾಬಂಧುಗಳಲ್ಲಿ ಮನವಿ ಮಾಡಿದ್ದಾರೆ.
ಕಲಾ ಬಂಧುಗಳಲ್ಲಿ, ಅಂದರೆ ರಂಗಭೂಮಿ ಕಲಾವಿದ ಬಂಧುಗಳಲ್ಲಿ ವಿನಂತಿ ಮತ್ತು ಸವಿನಯ ಪ್ರಾರ್ಥನೆ ಏನು ಅಂತ ಹೇಳಿದರೆ, ತುಮಕೂರು ಜಿಲ್ಲೆ ಕಲೆಯ ತವರೂರು ಅಂತಕ್ಕಂಥದ್ದು ಈಗಾಗಲೇ ನಾಡಿನಾದ್ಯಂತ ಪ್ರಚಲಿತವಾಗಿರ್ತಕ್ಕಂಥ ವಿಚಾರ. ಇಂತಹ ತುಮಕೂರು ಜಿಲ್ಲೆಯಲ್ಲಿ ಅನೇಕ ರಂಗಭೂಮಿಯ ಕಲಾವಿದರು ಹುಟ್ಟಿ ಕನ್ನಡ ನಾಡನ್ನು ಯಶಸ್ವಿಗೊಳಿಸಿದ್ದಾರೆ ಮತ್ತು ಕನ್ನಡ ರಂಗಭೂಮಿಯನ್ನು ಕೀರ್ತಿ ಶಿಖರಕ್ಕೆ ಕೊಂಡೊಯ್ದಂಥ ಡಾಕ್ಟರ್ ಗುಬ್ಬಿ ವೀರಣ್ಣನವರ ತವರೂರು. ಇಂತಹ ರಂಗಭೂಮಿಯ ನಾಡಿನಲ್ಲಿ ಅನೇಕ ರಂಗ ಚಟುವಟಿಕೆಗಳು ನಿರಂತರವಾಗಿ ಕಳೆದ 25 ವರ್ಷಗಳಿಂದ ನಡೀತಾ ಬಂದಿದ್ದಾವೆ. ಅಂತಹ ಸಂದರ್ಭಗಳಲ್ಲಿ ಅನೇಕ ಸಂಘ ಸಂಸ್ಥೆಗಳು ಹುಟ್ಕೊಂಡು ರಂಗಭೂಮಿಯನ್ನು ಶ್ರೀಮಂತಗೊಳಿಸುವ ನಿಟ್ಟಿನಲ್ಲಿ ಸಾಕಷ್ಟು ಕಾರ್ಯಗಳನ್ನು ನಡೀತಾ ಇದ್ದಾವೆ. ಇಂತಹದ್ರಲ್ಲಿ ಇತ್ತೀಚೆಗೆ ಕಳೆದ 20 ವರ್ಷಗಳಿಂದ ಶ್ರೀ ಸಿ.ಬಿ. ನರಸಿಂಹಸ್ವಾಮಿ ಕಲಾ ಸಂಘ ಎನ್ನುವ ಕಲಾ ಸಂಘವನ್ನು ಕಟ್ಟಿ ಅದರಿಂದ ಅನೇಕ ಪ್ರಕಾರದ ನಾಟಕಗಳನ್ನು, ಹೊಸ ಹೊಸ ನಾಟಕಗಳನ್ನು ಮತ್ತು ರಾಮಾಯಣ, ಸಂಪೂರ್ಣ ರಾಮಾಯಣ, ಕೌಂಡ್ಲಿಕನವಧೆ, ಕುರುಕ್ಷೇತ್ರ, ತ್ರಿಜನ್ಮ ಮೋಕ್ಷ ಇಂತಹ ಅನೇಕ ಹೊಸ ಹೊಸ ಪ್ರಕಾರದ ನಾಟಕಗಳನ್ನು ರಂಗಭೂಮಿಯಲ್ಲಿ ತರುವಲ್ಲಿ ಅತ್ಯಂತ ಯಶಸ್ಸನ್ನು ಮತ್ತು ಶ್ರಮವನ್ನು, ಪರಿಶ್ರಮವನ್ನು ಹಾಕಿ ಬೆಳೆಸಿದಂಥ, ನಾಟಕಕ್ಕೆ ತನ್ನ ಜೀವಮಾನವನ್ನು ಸವೆಸಿದಂಥ ವ್ಯಕ್ತಿಗಳು ಅನೇಕರಿದ್ದಾರೆ. ಅಂಥವರಲ್ಲಿ ನಮ್ಮ ತುಮಕೂರು ಜಿಲ್ಲೆಯ ಗುಬ್ಬಿ ತಾಲೂಕಿನ ಇರಕಸಂದ್ರ ಜಗನ್ನಾಥ್ ಅವರು ಒಬ್ಬ ಶ್ರೇಷ್ಠ ಮತ್ತು ಉತ್ತಮ ಮತ್ತು ಧೀಮಂತ ಕಲಾವಿದ. ಅವರು ಅನೇಕ ಇಂತಹ ಪ್ರಕಾರಗಳನ್ನು ನಾಡಿಗೆ ಪರಿಚಯ ಮಾಡಬೇಕು ಅಂತೇಳಿ ಇಲ್ಲಿಂದ ನಾಡಿನವರೆಗೆ ದಸರಾ ವಸ್ತು ಪ್ರದರ್ಶನದವರೆಗೆ ನಾಟಕಗಳನ್ನು ಕೊಂಡೊಯ್ದು ತುಮಕೂರು ಜಿಲ್ಲೆಯ ಕೀರ್ತಿಯನ್ನು ತಂದಿದ್ದಾರೆ.
ಅವರ ಅಕಾಲ ಮರಣ ಅಂದರೆ ಕಳೆದ 6/8/2023ರಲ್ಲಿ ಅವರು ಅಕಾಲ ಮರಣಕ್ಕೆ ಈಡಾದರು. ಅಪಘಾತಕ್ಕೆ ಈಡಾಗಿ ಅವರು ತಮ್ಮ ಜೀವನವನ್ನು ಅಂತ್ಯ ಮಾಡಿಕೊಂಡರು. ಆದರೆ ಅಂಥ ಒಬ್ಬ ಧೀಮಂತ ಕಲಾವಿದನನ್ನು ಕಳ್ಕೊಂಡಂಥ ಕನ್ನಡ ಮತ್ತು ತುಮಕೂರಿನ ಜಿಲ್ಲಾ ರಂಗಭೂಮಿ ಇವತ್ತು ಬಡವಾಗಿದೆ ಅಂತ ಹೇಳಿದರೆ ತಪ್ಪಾಗಲಾರದು. ಹಾಗಾಗಿ ಅವರು ಎಲ್ಲರೊಡನೆ ಒಡನಾಡಿಯಾಗಿ ಮತ್ತು ಎಲ್ಲ ಸಂಘಟನೆಗಳ ಜೊತೆ ತಮ್ಮ ಸಂಘಟನೆಯನ್ನು ಜೋಡಿಸ್ಕೊಂಡು ಎಲ್ಲರನ್ನು ಪ್ರೀತಿ ಪಾತ್ರರಾಗಿ ಕಾಣ್ತಾ ಎಲ್ಲ ಕಲಾವಿದರ ಸಮೂಹದಲ್ಲಿ ಗುರುತಿಸಿಕೊಂಡಂಥ ಒಬ್ಬ ಶ್ರೇಷ್ಠ ಕಲಾವಿದ ಮತ್ತು ಉತ್ತಮ ಕಲಾವಿದ. ಅಂತಹ ಕಲಾವಿದ ನಮ್ಮನ್ನಾಗಲಿ ಒಂದು ವರ್ಷ ಆಗಿದೆ. ಅವರ ಸವಿ ನೆನಪಿಗಾಗಿ ನಾವು ದಿನಾಂಕ 11/8/24ರ ಭಾನುವಾರ ತುಮಕೂರು ಗುಬ್ಬಿ ವೀರಣ್ಣ ರಂಗಮಂದಿರದಲ್ಲಿ ಅವರ ಸವಿ ನೆನಪಿಗೆ ಅಂದರೆ ವಾರ್ಷಿಕ ಪುಣ್ಯ ಸ್ಮರಣೆ ಅಂಗವಾಗಿ ಆ ನಾಟಕವನ್ನು ಅವರೇ ಅತ್ಯಂತ ಪ್ರೀತಿಯಿಂದ ಅಭಿನಯಿಸ್ತಾ ಇದ್ದಂತಹ ಕುರುಕ್ಷೇತ್ರ ಈ ನಾಟಕವನ್ನು ಅಭಿನಯಿಸ್ತಾ ಇದ್ದೇವೆ ಶ್ರೀ ಸಿ.ಬಿ. ನರಸಿಂಹಸ್ವಾಮಿ ಕಲಾ ಸಂಘದ ವತಿಯಿಂದ. ಇದರ ನೇತೃತ್ವವನ್ನು ನಮ್ಮ ವಕೀಲ ಮಿತ್ರರಾದ CS ಅವರು, CS ಹನುಮಂತರಾಯರವರು ಮತ್ತು ಹಿರಿಯ ಕಲಾವಿದರಾದಂಥ ಚಿಕ್ಕಪ್ಪಯ್ಯನವರು ಮತ್ತು ಪತ್ರಕರ್ತರಾದ ಪರಮೇಶ್ವರವರು ಮತ್ತು ಇನ್ನು ಅನೇಕ ಸ್ನೇಹಿತರೊಡಗೂಡಿ ಎಲ್ಲರೂ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇದಕ್ಕೆ ಮುಖ್ಯವಾಗಿ ನಮ್ಮ ಸಂಗೀತ ನಿರ್ದೇಶನವನ್ನು ನೀಡಿರ್ತಕ್ಕಂಥ ಹೆಸರಾಂತ ನಾಡಿನ ಸಂಗೀತ ನಿರ್ದೇಶಕರ ಮಕ್ಕಳಾದಂಥ IL ರಂಗಸ್ವಾಮಿನವರ ಮಕ್ಕಳಾದಂಥ ಶ್ರೀ IR ವಿಶ್ವನಾಥ್ರವರು ಸಂಗೀತ ನಿರ್ದೇಶನವನ್ನು ನೀಡ್ತಾ ಇದ್ದಾರೆ. ಈ ಸಂಗೀತ ನಿರ್ದೇಶನದಲ್ಲಿ ಅನೇಕ ಪ್ರಕಾರಗಳನ್ನು ನಾವು ಕಂಡಿದ್ದೇವೆ, ಯಶಸ್ಸನ್ನು ಕಂಡಿದ್ದೇವೆ. ಅದೇ ರೀತಿಯಾಗಿ ಈ ನಮ್ಮ ಕಲಾ ಸಂಘದ ವತಿಯಿಂದ ಆ ಜಗನ್ನಾಥರವರ ಪುಣ್ಯಸ್ಮರಣೆಯನ್ನು ಮಾಡ್ತಾ ನಾಡಿನ ಎಲ್ಲೆಡೆ ಇರ್ತಕ್ಕಂಥ, ಜಿಲ್ಲೆ ಎಲ್ಲೆಡೆ ಇರ್ತಕ್ಕಂಥ ಎಲ್ಲ ಕಲಾವಿದರನ್ನು ನಾವು ಅವರ ಪುಣ್ಯ ಸ್ಮರಣೆಗೋಸ್ಕರವಾಗಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರೋದ್ರಿಂದ ಕಲಾಭಿಮಾನಿಗಳು, ಕಲಾ ಪ್ರೇಕ್ಷಕರು, ಕಲಾ ಪ್ರೋತ್ಸಾಹಕರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಬೇಕು, ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರಬೇಕು ಅಂತೇಳಿ ಈ ಮೂಲಕ ನಾವು ಪ್ರಾರ್ಥಿಸ್ತಾ ಇದ್ದೇವೆ. ಅದೇ ರೀತಿಯಾಗಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದಂಥ KS ಸಿದ್ದಲಿಂಗಪ್ಪನವರು ವಹಿಸ್ತಾ ಇದ್ದಾರೆ. ಅದರ ಅಧ್ಯಕ್ಷತೆಯನ್ನು ನಾಡಿನ ಸಾಂಸ್ಕೃತಿಕ ರಾಯಭಾರಿಗಳಾಗಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಡಾಕ್ಟರ್ ಲಕ್ಷ್ಮಣ್ ದಾಸರವರು, ಹಿರಿಯ ರಂಗಭೂಮಿ ಕಲಾವಿದರು ಮತ್ತು ಖ್ಯಾತ ಹರಿಕಥಾ ವಿದ್ವಾಂಸರಾಗಿರ್ತಕ್ಕಂಥ ಲಕ್ಷ್ಮಣ್ ದಾಸರವರು ವಹಿಸ್ತಾ ಇದ್ದಾರೆ. ಮತ್ತು ಅನೇಕ ಗಣ್ಯಮಾನ್ಯರು, ಜಿಲ್ಲಾ ರಂಗಭೂಮಿ ಕಲಾವಿದರ ಸಂಘದ ಅಧ್ಯಕ್ಷರು, ಗೌರವಾಧ್ಯಕ್ಷರು, ಪದಾಧಿಕಾರಿಗಳು ಮತ್ತು ಹಿರಿಯ ರಂಗಭೂಮಿ ಕಲಾವಿದರೆಲ್ಲರೂ ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಹಾಗಾಗಿ ಈ ಜಗನ್ನಾಥರವರ ಪುಣ್ಯಸ್ಮರಣೆ ಕಾರ್ಯಕ್ರಮಕ್ಕೆ ಜಿಲ್ಲೆಯಾದ್ಯಂತ ಇರತಕ್ಕಂಥ ಅವರ ಅಭಿಮಾನಿಗಳು ಮತ್ತು ಕಲಾಭಿಮಾನಿಗಳು, ಕಲಾ ಪ್ರೇಕ್ಷಕರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರಬೇಕು ಅಂತೇಳಿ ನಾವು ನಮ್ಮ ಸಿ.ಬಿ. ನರಸಿಂಹಸ್ವಾಮಿ ಕಲಾ ಸಂಘದ ವತಿಯಿಂದ ತಮ್ಮೆಲ್ಲರಲ್ಲಿ ಸವಿನಯವಾಗಿ ಪ್ರಾರ್ಥನೆ ಮಾಡ್ತಾ ಈ ನಾಟಕಕ್ಕೆ ಯಶಸ್ಸನ್ನು ಕೋರಬೇಕು ಅಂತ ಕೂಡ ನಾವು ಈಗ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೇವೆ. ಜೈ ರಂಗಭೂಮಿ.